ಮಹಾನಗರ ಪಾಲಿಕೆ ಇದೆಯೋ ಇಲ್ವೋ ಅಂತ ಅನ್ನಿಸ್ತಾ ಇದೆ. ಮೇಯರ್ ಸದಸ್ಯರು ಇದ್ದಾಗ ಕ್ಲೀನಿಂಗ್ ಕೆಲಸ ನಡೀತಾ ಇತ್ತು. ಹೇಳೋರು ಕೇಳೋರು ಯಾರು ಇಲ್ವಾ ಎಂದು ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಸ್ಮಾರ್ಟ್ ಸಿಟಿ ಅಂತ ಹೇಳ್ಕೊಂಡ್ರು ಕ್ಲೀನ್ ಸಿಟಿ ಆಗಿಲ್ಲ. ಡೆಂಗ್ಯೂ ಪ್ರಕರಣಗಳ ಸಂಖ್ಯೆಯು ಹೆಚ್ಚಾಗಿದೆ. ಸೊಳ್ಳೆಗೆ ಔಷಧಿ ಹೊಡಿತಾ ಇಲ್ಲ. ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರ್ತಾ ಇದೆ. ಬಹಳ ವೇಗವಾಗಿ ಹರಡ್ತಾ ಇದ್ರು ಯಾರು ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳಿಲ್ಲ ಎಂದು ಕೆಬಿಪಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಗರ ಪಾಲಿಕೆ ನಿಜಕ್ಕೂ ಒಂಥರ ಇದೆಯೋ ಇಲ್ಲೋ ಅಂತ ಅನ್ನಿಸ್ತಾ ಇದೆ ನಗರದಲ್ಲಿ. ನಮ್ಮ ಪಾಲಿಕೆಯ ಸದಸ್ಯರುಗಳು, ಮೇಯರು, ಡೆಪ್ಟಿ ಮೇಯರ್ಗಳಿದ್ದಾಗ ಕನಿಷ್ಠ 7-8 ಜನರು ಒಂದೊಂದು ವಾರ್ಡಿಗೆ ಬಂದು ಕ್ಲೀನ್ ಮಾಡೋದು, ಚರಂಡಿ ಕಟ್ಟಿರೋದನ್ನು ತೆಗೆಯೋದು, ಇಂಥ ಕೆಲಸವನ್ನು ನೋಡ್ತಾ ಇದ್ವಿ. ಈಗ ಒಂದೊಂದು ವಾರ್ಡಲ್ಲಿ 2 ಜನ 3 ಜನ ಕಾಣೋದಿಲ್ಲ ನಾವು ನಮಗೆ. ನೀವು ಎಲ್ಲ ಇಲ್ಲೇ ಇರ್ತೀರಿ, ನಿಮಗೂ ನಿಮ್ಮ ಗಮನಕ್ಕೆ ಕೂಡ ಬರ್ತದೆ. ಏನು ನಗರ ಪಾಲಿಕೆಯಿಂದ ಬರ್ತಾ ಇದ್ದರೂ ಸಂಪೂರ್ಣ ಅದು ಕಡಿಮೆ ಆಗಿದೆ. ಯಾಕೆ ಆಗಿದೆ ಗೊತ್ತಿಲ್ಲ. ಹೇಳೋರು ಕೇಳೋರು ಇಲ್ಲ ಅಂತ ಬರ್ತಿಲ್ವೋ, ಅಥವಾ ಅವರು ಬಂದು ಅವರಿಗೆ ಬೇರೆ ಏನಾರೋ ಕೆಲಸ ಕೊಡ್ತಾ ಇದ್ದಾರಾ? ನೂತನವಾಗಿ ಆಯುಕ್ತರು ಬಂದಿದ್ದಾರೆ, ಇದ್ರ ಕಡೆ ಗಮನ ಹರಿಸ್ಬೇಕು. ಕ್ಲೀನಿಂಗು ನಿಜಕ್ಕೂ shivamogga ನಗರ ಸ್ಮಾರ್ಟ್ ಸಿಟಿ ಅಂತ ನಾವು ಹೇಳ್ಕೊಂಡ್ರೂ ಕೂಡ ಅದು ಅವ್ಯವಸ್ಥೆ ಆಗ್ತಾ ಇದೆ. ಇದಕ್ಕೆ ಕಾರಣಗಳನ್ನು ನೋಡ್ತಾ ಹೋದರೆ ಡೆಂಗ್ಯೂ ಪ್ರಕರಣಗಳು, ನಾವು DHO ಕೇಳಿದ್ರೆ ಒಂದೇ ಆಗಿದೆ, ಎರಡೇ ಆಗಿದೆ, ಏನೂ ಆಗಿಲ್ಲ, ಎಲ್ಲ ನಾರ್ಮಲ್ ಇದೆ ಅಂತಾರೆ. ಆದರೆ ನಮ್ಮ ನಗರದಲ್ಲಿ ಈ ಪಾಲಿಕ್ಲಿನಿಕ್ಗಳಲ್ಲಿ, ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ, ಅದಕ್ಕಿಂತ ಮುಂದೆ ಹೋದರೆ ಗಲ್ಲಿ ಗಲ್ಲಿಗಳಲ್ಲಿ ಇರುವಂತಹ ಕ್ಲಿನಿಕ್ಗಳಲ್ಲಿ ಕೂಡ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ತಾ ಇರುವಂತಹ ರೋಗಿಗಳಿದ್ದಾರೆ. ಎಲ್ಲರೂ ಹೋಗಿ ಅಡ್ಮಿಟ್ ಆಗ್ತಾ ಇಲ್ಲ. ಅದು ಕೊನೆ ಹಂತಕ್ಕೆ ಹೋದಾಗ ಅಡ್ಮಿಟ್ ಆಗುವಂಥ ಕೆಲಸ ಆಗ್ತಾ ಇದೆ. ತಕ್ಷಣ ಆರೋಗ್ಯ, ನಾನು ನಿನ್ನೆ DHO ಹತ್ರ ಕೂಡ ಮಾತಾಡಿದೆ. ತಕ್ಷಣ ಆರೋಗ್ಯ ಇಲಾಖೆಯವರು, ಕಾರ್ಪೊರೇಷನ್ನವರು ಸೇರಿಕೊಂಡು ಎಲ್ಲೂ ಕೂಡ ಈ ಫಾಗಿಂಗ್ ಆಗ್ತಾ ಇಲ್ಲ, ಸೊಳ್ಳೆಗೆ ಔಷಧಿ ಹೊಡಿತಾ ಇಲ್ಲ. ಇದು ಹೇಳಲಿಕ್ಕೆ ಸಣ್ಣ ವಿಚಾರ ಅಂತ ಅಂದರೂ ಕೂಡ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುವಂತಹ ಒಂದು ವ್ಯವಸ್ಥೆ. ಇದನ್ನು ಪೂರಕವಾಗಿ ಎರಡೂ ಇಲಾಖೆ ಸೇರಿಕೊಂಡು ಇದನ್ನು ಮಾಡಿ, ಯಾಕೆಂತಂದರೆ ಡೆಂಗ್ಯೂ ಬಹಳ ವೇಗವಾಗಿ ಹರಡ್ತಾ ಇದೆ. ಅಧಿಕಾರಿಗಳ ಸ್ಟ್ಯಾಟಿಸ್ಟಿಕಲ್ ರಿಪೋರ್ಟ್ ಬೇರೆ ಇರ್ಬೋದು, ಆಸ್ಪತ್ರೆಗಳಲ್ಲಿ ಹೋದರೆ ಕಾಲಿಡೋಕ್ಕೆ ಜಾಗ ಇಲ್ಲ. ಕ್ಲಿನಿಕ್ಗಳಲ್ಲಿ ಮುಂದೆ, ಗಲ್ಲಿಗಳಲ್ಲಿ ಇರುವಂಥ ಕ್ಲಿನಿಕ್ಗಳ ಮುಂದೆಲ್ಲ ಅಲ್ಲಿ ಒಳಗಿರೋ ಆಸನ ವ್ಯವಸ್ಥೆ ಬಿಟ್ಟು ಫುಟ್ಪಾತ್ ಮೇಲೆ ಜನ ಕೂತಿದ್ದಾರೆ. ನಾನು ನಿನ್ನೆ ಕೂಡ 4-5 ಕ್ಲಿನಿಕ್ಗಳನ್ನ ನೋಡಿದ್ದೀನಿ. ನಾನು ಈ ಮಾತಾಡೋಕ್ಕೆ ಮುಂಚೆ ಈ ಗಲ್ಲಿಗಳಲ್ಲಿ ಇರುವಂತಹ ಕ್ಲಿನಿಕ್ಗಳು ಕೂಡ ವೈರಲ್ ಫೀವರ್ ಅಂತಾರೆ, ಮತ್ತೊಂದಂತಾರೆ, ಇನ್ನೊಂದಂತಾರೆ, ಕೊನೆಗೆ ಬಂದರೆ ಅಡ್ಮಿಟ್ ಆಗೋ ಪರಿಸ್ಥಿತಿಗೆ ಬರ್ತಾರೆ. ಇದನ್ನು ಪಾಲಿಕೆ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಆರೋಗ್ಯ ಇಲಾಖೆ ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೇನೆ. ಪಾಲಿಕೆದು ಇನ್ನೊಂದು ನಮ್ಮ ಅಧ್ಯಕ್ಷ ಹೇಳ್ದಂಗೆ 1 ಗಂಟೆ ಸತತವಾಗಿ ಜೋರಾಗಿ ಮಳೆ ಬಂದರೆ ನಾವು ಊರಿನಲ್ಲಿ ಗುರುತಿಸಿರೋ 8-9 ಕಡೆ ನೀರು ನುಗ್ತದೆ. ಅದನ್ನು ಅವಾಯ್ಡ್ ಮಾಡಬೇಕಂತಂದರೆ ದೊಡ್ಡ ದೊಡ್ಡ ಮೋರಿಗಳು ಮತ್ತು ನಮ್ಮ ಗಲ್ಲಿಗಳಲ್ಲಿರುವಂಥ ವಾರ್ಡ್ಗಳಲ್ಲಿರುವಂಥ ಚರಂಡಿಗಳು ಕ್ಲೀನ್ ಆಗಬೇಕು. ಆ ಹೂಳನ್ನು ಎತ್ತಬೇಕು. ಇಲ್ಲ ಅಂತಂದರೆ ಎಲ್ಲ ಕಡೆ ಪ್ರತಿಷ್ಠಿತ ವಾರ್ಡು ಗಾರ್ಡನ್ ಏರಿಯಾದಲ್ಲಿ ಕೂಡ ಅಲ್ಲ, ನಮ್ಮ ಗಾರ್ಡನ್ ಏರಿಯಾನೂ ಇರ್ಬೋದು, ನಮ್ಮ ಗಾಂಧಿನಗರದಲ್ಲಿ ಕೂಡ, ರಾಜೇಂದ್ರ ನಗರ, ಗಾಂಧಿನಗರ ಅಲ್ಲೆಲ್ಲ ಕೂಡ ಮನೆಗಳಿಗೆ ನೀರು ನುಗ್ಗೋದು ತಪ್ಸೋಕ್ಕಾಗಲ್ಲ. Hosmane, Tank Mohalla, Ashokanagar, Annanagar, RML Nagar ತುಂಬ ನೀರು ನುಗ್ಗುವಂಥ ಅವ್ಯವಸ್ಥೆ ಆಗತ್ತೆ. ಇದನ್ನು ನಾವು ಮುಂದೆ ಮಳೆ ಜೋರಾಗಿ ಬರೋದ್ರ ಒಳಗೇನೆ ಆ ಹೂಳನ್ನು ತೆಗೆದ್ರೆ, ಸಿಲ್ಟ್ ತೆಗೆದ್ರೆ, ಚರಂಡಿಯಲ್ಲಿರುವಂಥ ಸಿಲ್ಟನ್ನು ತೆಗೆದ್ರೆ ಖಂಡಿತ ಆ ಒಂದು ಅವಘಡವನ್ನು ತಪ್ಪಿಸ್ಬೋದು ಅಂತ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ, ನೋಡಲಿಕ್ಕೆ ಮಾತಾಡಲಿಕ್ಕೆ ಸಣ್ಣ ಸಣ್ಣ ವಿಚಾರ ಇದ್ದರೂ ಕೂಡ ನಾಗರಿಕರ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರ್ತದೆ ಇದು. ತಮ್ಮಗಳ ಮೂಲಕ ಇದನ್ನು ಅವರು ಮೂರೂ ಇಲಾಖೆಗೆ, ವಿಶೇಷವಾಗಿ ನಗರ ಪಾಲಿಕೆ, ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಜೊತೆಗೆ ಏನು ನಮ್ಮ ನಿಮಗೆಲ್ಲರೂ ಕೂಡ ಟಿವಿಯಲ್ಲಿ, ದೊಡ್ಡ ಟಿವಿಯಲ್ಲಿ ತೋರಿಸಿ 24/7 3 ಫ್ಲೋರಿಗೆ 2 ಫ್ಲೋರಿಗೆ ಮನೆಯಲ್ಲಿ ನೀರು ಬರ್ತದೆ, ನಲ್ಲಿಯಲ್ಲಿ ಕರೆಂಟು ನೀವು ಟ್ಯಾಂಕಿಗೆ ನೀರು ಬಿಡೋದು, ಅಲ್ಲಿಂದ ಮೇಲೆತ್ತೋದು, ಸಿಕ್ಕಾಪಟ್ಟೆ ಪವರ್ ಕನ್ಸಂಪ್ಷನ್ ಆಗ್ತದೆ, ದುಡ್ಡು ಕಟ್ಟೋದು ಉಳಿಯತ್ತೆ ಅಂತೇಳಿ ಏನು 24/7 ಮಾಡಿದ್ರು. ಅದು ಇವತ್ತು ಮಾಡಿ ಮೇಲಿರಲಿ, ಅಲ್ಲಿ ಕೂಡ ಗ್ರೌಂಡ್ ಲೆವೆಲಲ್ಲಿ ಕೂಡ ಸರಿಯಾಗಿ ನೀರು ತೊಟ್ಟಿಗೆ ಬರಲ್ಲ ಅಂತೇಳಿ ನಮ್ಮ ಕಾರ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ. ಇದು ದೊಡ್ಡ ಮಟ್ಟದ ಸರ್ಕಾರದ ಹಣವನ್ನು ಇದರಲ್ಲಿ ನಾವು ಕೊಟ್ಟಿದ್ದೀವಿ. ಇದು ಒಂದು ನಗರದಲ್ಲಿ ಒಂದು 7-8 ಕಡೆ ಈ ನೀರಿನ ವ್ಯವಸ್ಥೆಯಲ್ಲಿ ಅವರು ಮಾಡಿದ ಪೈಪ್ ಲೈನಲ್ಲಿ ಬಿಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ಕಡೆ ಬಿಡ್ತಾ ಇಲ್ಲ ಇನ್ನು. ಕಾರಣ ನನ್ನ ಅಂದಾಜು ಅವರ ಕಾಮಗಾರಿ ಸರಿಯಾಗಿಲ್ಲ ಅನಿಸ್ತದೆ. ಆ ಧೈರ್ಯನೇ ಇಲ್ಲ ಅವರಿಗೆ. ಕೇಳಿದ್ರೆ ಈಗ ಆಗ್ತದೆ, ಈಗ ಆಗ್ತದೆ, ಈಗ ಆಗ್ತದೆ ಅಂತೇಳಿ ಆ ಅಧಿಕಾರಿಗಳು ಹೇಳ್ತಾರೆ. 24/7 ಏನು ಮಾಡಿದೆ ಆಶಯ ಭಾಳ ಇತ್ತು ನಮಗೆ. ಈಗ ಅಟ್ಲೀಸ್ಟ್ ಆ ಲಿಂಕ್ ಮಾಡಿ ಕೊಟ್ಟು ಎಲ್ಲೆಲ್ಲಿ ಏನೇನು ತೊಂದರೆ ಆಗಿದೆ ಅಂತನಾರು ಅದು ಸರಿ ಮಾಡುವಂಥ ವಿಚಾರಕ್ಕೆ ಆ ಇಲಾಖೆ ಬರಬೇಕು, ಜನರ ಅನುಕೂಲಕ್ಕೆ ಅದನ್ನು ತರಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಇದೆಲ್ಲದಕ್ಕೂ ಪಾಲಿಕೆಯಲ್ಲಿ ಅಧಿಕಾರಿಗಳಿಗೆ ಅವರದೇ ಆದ ಬಹಳ ಕೆಲಸಗಳಿದೆ ಅಂತ ಅನ್ನಿಸ್ತಾ ಇದೆ. ಜನರ ಹಿತವನ್ನು ಕಾಪಾಡುವಂಥ, ಜನರ ಹಿತಕ್ಕೋಸ್ಕರ ಸಮಯವನ್ನು ಕೊಡೋಕ್ಕೆ ತಯಾರಿರುವಂತಹ ಪಾಲಿಕೆ ಸದಸ್ಯರು ತಕ್ಷಣ ಬರಬೇಕು. ಅದು ಬರಬೇಕಂತಂದರೆ ಸರ್ಕಾರ ಪಾಲಿಕೆ ಚುನಾವಣೆಯನ್ನು ಬೇಗ ಘೋಷಣೆ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ. ಜನರ ಆರೋಗ್ಯ, ನಮ್ಮ ನಗರದ ಜನರ ಆರೋಗ್ಯದ ಹಿತದೃಷ್ಟಿ ಮತ್ತು ವ್ಯಾಪಾರಸ್ಥರ ಹಿತದೃಷ್ಟಿ ಮತ್ತು ಪಾಲಿಕೆ ಅಧಿಕಾರಿಗಳು ಏನು 24/7 ನೀರಿನ ವಿಚಾರವನ್ನು ನೋಡ್ಕೋತಾರೆ, ವ್ಯವಸ್ಥೆಯನ್ನು ನೋಡ್ಕೋತಾರೆ. ನಗರ ಪಾಲಿಕೆಯವರು ಯಾರಿಗೆ ಕೇಳಿದ್ರು ಕೂಡ ಅದು ವಾಟರ್ ಬೋರ್ಡ್ನವ್ರು ನೋಡ್ಕೋತಾರೆ ಅಂತಾರೆ. ವಾಟರ್ ಬೋರ್ಡ್ನವ್ರು ನೋಡಿದ್ರೆ ಅಲ್ಲಾಗಿದೆ, ಇಲ್ಲಾಗಿದೆ, ಹಂಗಾಗಿದೆ, ಹಿಂಗಾಗಿದೆ ಅಂತ ಒಬ್ಬರು ಕೂಡ ಕೈಗೆ ಸಿಗುವಂಥ ವ್ಯವಸ್ಥೆಯಲ್ಲಿ ಇಲ್ಲ. 8-7 ವಾರ್ಡಿಗೆ ಲಿಂಕ್ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ಮಾಡಿ ಮೇಲೆ ಇರಲಿ, ಟ್ಯಾಂಕಲ್ಲಿ ಕೂಡ ನೀರು ಬರ್ತಾ ಇಲ್ಲ. ಸ್ಮಾರ್ಟ್ ಸಿಟಿ ಅಂತ ಕರೆಸ್ಕೊಂಡಿರೋ ಊರು ನಿಜಕ್ಕೂ ಅದು ಯಾವುದೋ ಬೇರೆ ದಿಕ್ಕಿನತ್ತ ಸಾಗ್ತಾ ಇರೋದನ್ನು ತಡೆ ಹಿಡಿಬೇಕು. ಉತ್ಸಾಹಿ ಹೊಸ DC, ಹೊಸ ಕಮಿಷನರ್ ಬಂದಿದ್ದಾರೆ. ಇವರು ಈ ವಿಚಾರಗಳಿಗೆ ಸಮಯವನ್ನು ಕೊಡಬೇಕು, ನಗರದ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ನಿಮ್ಮ ಮೂಲಕ ಒತ್ತಾಯ.